ಆತ್ಮೀಯ ಕೇಳುಗರೆ, ಸೆಪ್ಟೆಂಬರ್ ಮೂರನೇ ತಾರೀಕು ಬುಧವಾರ ರಾತ್ರಿ ಹತ್ತು ಗಂಟೆಗೆ ನಮ್ಮ ನಿಲಯದಿಂದ ಪ್ರಸಾರವಾಗಲಿದೆ ಮೂರು ಪ್ರಹಸನಗಳ ಸಂಕಲನ ಗುಚ್ಚ.
ರೀ, ಏನ್ ನೀವ್ ಹೇಳ್ತಾ ಇರೋದು? ಗಂಡು ಭೇರುಂಡ ಕಂಡೆ ಅಂತ ಖುಷಿಯಾಗಿ ಹೇಳಿದ್ರಿ, ಈಗ ನೋಡಿದ್ರೆ ನನ್ ಮೇಲೆ ಹಾಕ್ತಾ ಇದ್ದೀರಾ. ನಿಮ್ಮನ್ನ.
ಹೀಗೆ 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 ಡಾಕ್ಟರ್, ಹೀಗೆ ಹೀಗೆ ಆಡೋದು ಇವಳು. ಮುಂದೇನು ಮಾಡೋಣ ಡಾಕ್ಟ್ರೇ?
ನನ್ನ ಹೆಸರು ಪುಟ್ಟ ಅಲ್ಲ, ನಾರಾಯಣ ಅಂತ. ಅಪ್ಪ ನೋಡಿದ್ರೆ ನಾಣಿ ನಾಣಿ ಅಂತಾರೆ, ಅಮ್ಮ ಮತ್ತೆ ನೀವು ಪುಟ್ಟ ಪುಟ್ಟ ಅಂತೀರಾ.
ಭೂತಗಳಲ್ಲಿ ನಿಮ್ಮ ಮನುಷ್ಯ ಲೋಕದ ಯಾವುದೇ ಆಸ್ತಿ ಅಂತಸ್ತುಗಳು ಇರುವುದಿಲ್ಲ. ಜೊತೆಗೆ ಇಲ್ಲಿ ಎಲ್ಲರೂ ಸಮಾನರೇ.
ಮರೆಯದೆ ಕೇಳಿ, ಸೆಪ್ಟೆಂಬರ್ ಮೂರನೇ ತಾರೀಕು ಬುಧವಾರ ರಾತ್ರಿ ಹತ್ತು ಗಂಟೆಗೆ ಮೂರು ಪ್ರಹಸನಗಳ ಸಂಕಲನ ಗುಚ್ಚ, ನಿಮ್ಮ ನೆಚ್ಚಿನ ಮೈಸೂರು ಆಕಾಶವಾಣಿ ಕೇಂದ್ರದಿಂದ.